ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಹಾಂ ಹಾಂ
ರಚನೆ ಮಾಡೋರು ಏನದೆ, ಈ ಬರೆಯೋರು, ರಚನೆ ಮಾಡೋರು, ಹಾಡುಗಾರರು, ಎಲ್ಲಾ ಥರದ ಏನದ ಒಂದು ಮೇಳ, ಸಮ್ಮೇಳ ಅಂತಿತ್ತು.
ಹಾಂ ಹಾಂ
ಆ ಮೇಳ ಇತ್ತು.
ಹಾಂ
ಇದು ಏನದೆ ಇಂಥ ಒಂದು ಮೇಳ, ಇಂಥ ಒಂದು ಅದೃಷ್ಟ ಸಿದ್ದರಾಮಪ್ಪನವರಿಗೆ ಹುಡುಕ್ಯಾಡ್ಕೊಂಡು ಬಂತು.
ಹಾಂ ಹಾಂ ಸರ್. ಹಾಂ ಸರಿ ಸರ್.
ಆ ಕಂದಗಲ ಹನುಮಂತರಾಯರು ಅಂಥ ಪಾತ್ರಗಳಿಗೆ ಇವರು ಸಜ್ಜುಗೊಳಿಸಿದ್ರು ಮತ್ತು ಇವರು ಯಶಸ್ವಿ ಆದರು.
ಹಾಂ ಸರಿ ಸರ್.
ಮುಂದೆ ಆ, ಇಲ್ಲಿ ಆ ಸೊಲ್ಲಾಪುರದಾಗ ತಡವಳದ ಕುಲಕರ್ಣಿಯವರು ಮತ್ತಿನ್ನೊಬ್ಬರು ಸೇರಿ ವಿಶ್ವರಂಜನಿ ಅಂತೇಳಿ ನಾಟಕ ಶುರು ಮಾಡಿ ಕಂಪನಿ ಶುರು ಮಾಡ್ತಾರೆ.
ಹ್ಞೂ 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 ತಡವಳ ಅಕ್ಕಲ್ಕೋಟೆ ತಾಲೂಕು ತಡ.
ತಡವಳ ಅಕ್ಕಲ್ಕೋಟ್ ತಾಲೂಕು.
ಹಾಂ
ಅದು ವಿಶ್ವರಂಜನಿಯಲ್ಲಿ ಮೊದಲ ಉಷಾ ಸ್ವಯಂವರ ಅಂತೇಳಿ ನಾಟಕ.
ಹ್ಞೂ ಹಾಂ
ಅಲ್ಲಿ ರಾವಣನ ಪಾತ್ರ ಇವರು ಯಾರ್ದು, ಹಂದಿಗನೂರು ಸಿದ್ದರಾಮಪ್ಪನವರು.
ಹಾಂ ಹಾಂ ಸರ್. ಹಾಂ
ಆ ಸೊಲ್ಲಾಪುರ ಗಡಿ ಭಾಗ ನೋಡ್ರಿ, ಅವಾಗ ನಾವು ಏಕೀಕರಣದ ಆಗಿದ್ದಿಲ್ಲಲ್ಲ, ನಮ್ಮ ರಾಜ್ಯಗಳ ಏಕೀಕರಣ ಆಗಿದ್ದಿಲ್ಲ, ಕನ್ನಡಿಗರು ಕೂಡ ಭಾಳ ಇದ್ರಲ್ಲ ಅಲ್ಲಿ.
ಹಾಂ ಹಾಂ ಆಗಿದ್ದಿಲ್ಲ. ಹಾಂ ಹೌದು.
ಆ ರಾವಣನ ಪಾತ್ರ
ಹ್ಞೂ
ಅದರಾಗ ಸಿದ್ದರಾಮಪ್ಪನವರು ಏನದೆ ಭಯಂಕರ ಅಂದ್ರೆ ಭಯಂಕರ ಯಶಸ್ವಿ ಆದರು.
ಹ್ಞೂ ಹ್ಞೂ
ಇದ್ರ ಜೊತೆಗೇ ರಾವಣನ ಪಾತ್ರಗಳು ಲಂಕಾದಹನ, ಸಂಪೂರ್ಣ ರಾಮಾಯಣ ಮುಂತಾದವುಗಳಲ್ಲಿ ಕೂಡ ಏನದ ಇದೇ ರಾಮಾಯಣದ ಕಥೆಗಳನ್ನ ಆಧರಿಸಿ ಬಂದಿರತಕ್ಕಂಥ ನಾಟಕಗಳು.
ಹ್ಞೂ ಹಾಂ ಹಾಂ ಹಾಂ
ಅಲ್ಲಿ ಕೂಡ ಇವರು ಏನಾಗ್ತಾರೆ ರಾವಣನ ಪಾತ್ರ.
ಇವ್ರು ರಾವಣನ ಪಾತ್ರ ಮಾಡ್ತಾರೆ. ಹ್ಞೂ
ಯಾಕಂದ್ರೆ ರಾವಣನ ಪಾತ್ರ ಮಾಡ್ಕೊಂಡು ಸಾಮಾನ್ಯ ವ್ಯಕ್ತಿಗೆ ಬೇಕಿಲ್ಲ, ದೇಹ ದಾರ್ಢ್ಯನೂ ಬೇಕು, ಧ್ವನಿ ಕೂಡ ಬೇಕು, ಮತ್ತು ಮೇಲಾಗಿ ಒಪ್ಪಬೇಕು.
ಹ್ಞೂ
ಯಾರ್ಯಾರನ್ನೂ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಡೈಲಾಗ್ಸ್ಗಳು ಬೇಕಲ್ರಿ, ಆ ಗಾಂಭೀರ್ಯತೆ ಬೇಕಾಗ್ತದೆ, ಆ ಗಾಂಭೀರ್ಯತೆ ಬೇಕಾಗ್ತದೆ, ಮುಳುಗಬೇಕಾಗ್ತದೆ, ಹೇಳಬೇಕಾಗ್ತದೆ, ಏ ನಿಜವಾಗ ರಾವಣ ಇದ್ದಂಗೆ ಅದನಲ್ಲಪ್ಪ ಅಂತೇಳಿ ಹಿಂಗೆ.
ಆಗಲ್ಲ ಸರ್. ಹೌದು ಸರ್. ಹಾಂ ಸರಿ. ಹಾಂ ಸರಿ ಸರ್. ಹಾಂ
ಮುಂದೆ ಈ ಕಂಪ್ನಿ ಯಶಸ್ವಿ ಕಂಪ್ನಿ ಆಯ್ತು ಖರೆ, ಸಾಕಷ್ಟು ದುಡ್ಡನ್ನು ಹಾಳು ಮಾಡಿಕೊಂಡ್ರು ತಡವಳದ ಸಾರಿ ಈ ಕುಲಕರ್ಣಿ ಅವರು.
ಹ್ಞೂ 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 ಹ್ಞೂ
ಅವರೆಲ್ಲ ತಂದೆ ಅವ್ರ ತಂದೆ ಅಕ್ಕಲ್ಕೋಟೆ ಸಂಸ್ಥಾನದಾಗ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಅದು ಮುಂದೆ ಸ್ಥಗಿತ ಆಯ್ತು ಕಂಪ್ನಿ.
ಹ್ಞೂ ಹ್ಞೂ
ಸಿದ್ದರಾಮಪ್ಪನವರ ಪತ್ನಿ ಗಿರಿಜಾಬಾಯಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ತಾಳಿಕೋಟೆಯೊಳಗೆ ತೀರ್ಕೊಂತಾರೆ.
ಹ್ಞೂ
ಅದರ ನಂತರ ಅಂದ್ರೆ ಎರಡು ವರ್ಷಗಳ ಆದ್ಮೇಲೆ ಸಾವಿರದ ಒಂಬೈನೂರ ಮೂವತ್ತೇಳರೊಳಗೆ ಸಿದ್ದರಾಮಪ್ಪನವರೇ ಒಂದು ಕಂಪನಿ ಹುಟ್ಟಾಕ್ತಾರೆ, ವಿಶ್ವ ಕಲಾರಂಜನಿ ಆ ಸಂಗೀತ ನಾಟ್ಯ ಮಂಡಳಿ ಅಂತ ಹುಟ್ಟಾಕ್ತಾರೆ.
ಹ್ಞೂ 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 ವಿಶ್ವಕಲಾರಂಜನಿ. ಹಾಂ. ಹ್ಞೂ
ಅದು ಸಿದ್ದರಾಮಪ್ಪನವರು ತೀರ್ಕೊಳ್ಳುವವರೆಗೆ ಇತ್ತು ಅನ್ನೋದಕ್ಕಿಂತ ಕೆಲವೊಂದು ಜನ ಏನ್ ಹೇಳ್ತಾರೆ ಅಂತಂದ್ರೆ, ಅವ್ರು ತೀರ್ಕೊಂಡ ನಂತರ ಅವ್ರ ತಮ್ಮ ಚಂದ್ರಾಮ್ ಸಿಂಗ್ ಕಂಪನಿ ನಡೆಸ್ತಾ ಇದ್ದ ಅಂತ ಹೇಳ್ತಾರೆ.
ಹ್ಞೂ ರೈಟ್ ಸರ್. ಹಾಂ.
ಈ ಕಂಪನಿ ಉತ್ತರ ಕರ್ನಾಟಕ ಮತ್ತೆ ಮಹಾರಾಷ್ಟ್ರದ ಆ ಕಡೆಗೆ ಹೋಗಿ ಎಲ್ಲ ಕಡೆಗೆ ಜೇಬೇರಿ ಬಾರಿಸಿ ಬಂದಿರತಕ್ಕಂಥ ಒಂದು ಕಂಪನಿ.
ಹ್ಞೂ ಹಾಂ ಹಾಂ ಸರ್.
ಇದರ ಜೊತೆಗೇನೆ ಆ ಕೆಲವೊಂದು ಒಂದು ಕಡೆಗೆ ಸ್ವಲ್ಪ ಉಲ್ಲೇಖ ಇದೆ.
ಹ್ಞೂ ಹ್ಞೂ
ಆ ಮೈಸೂರು ಮಹಾರಾಜರು ಇವರನ್ನ ಕರೆಸಿ ಇವರ ಅಭಿನಯವನ್ನು ನೋಡಿದರು ಅಂತೇಳಿ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ನಾಟಕ ಏನು ಗೊತ್ತಾಗಲ್ಲ.
ಹ್ಞೂ
ಇದು ಅಲ್ಲದೇನೆ ಇವ್ರ ಕಂಪ್ನಿಗಳನ್ನು ಎಲ್ಲೆಲ್ಲಿ ಹಾಕಿರ್ತಾರೆ ನೋಡ್ರಿ,
ಹ್ಞೂ
ಆಯಾ ಊರುಗಳಲ್ಲಿ ಈ ಗೌಡರು ಕುಲಕರ್ಣಿಯವರು ಇದ್ರು ಅಂತಂದ್ರೆ, ಈ ನಾಟಕಗಳನ್ನ ಅಭಿಮಾನಿಗಳು ಇದ್ರು ಅಂತಂದ್ರೆ ಸಿದ್ದರಾಮಪ್ಪನವರನ್ನ ತಮ್ಮ ವಾಡೆಗಳಿಗೆ ಕರೆಸಿ ಆ ಅಲ್ಲಿ ಆಡ್ತಿರ್ತಕ್ಕಂಥ ನಾಟಕವನ್ನ ತಮ್ಮ ವಾಡೆದಾಗ ಆಡಿಸಿ ನೋಡಿ ಅವರಿಗೆ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗ ಆಹೇರಿ ಕೊಟ್ಟು ಕಳಿಸ್ತಿದ್ರು.
ಹಾಂ ಸರ್. ಹ್ಞೂ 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 ಅಚ್ಚಾ ಅಚ್ಚಾ. ಹಾಂ ಹಾಂ.
ಎರಡೆರಡು ಮೂರ್ ಮೂರು ದಿನಗಳಿಗೂ ನೋಡ್ತಾ ಇದ್ರು. ಈ ಜೇವರ್ಗಿ ತಾಲೂಕು ಆಂದೇಲಿ ಅಂತ ಬರ್ತೈತ್ರಿ, ಅದಕ್ಕೆ ಆಂದೋಲ ಅಂತ ಮೂಲ ಹೆಸರ.
ಹಾಂ ಸರ್. ಹಾಂ. ಹಾಂ
ಆಂದೇಲಿ ಒಳಗ ಅಲ್ಲಿ ಪಾಟೀಲ್ ಗೌಡ್ರು ಅದಾರ, ಅವರು ಕೂಡ ತಮ್ಮ ವಾಡೆಕ ಅಲ್ಲಿ ಹೋಗಿ ಬಂದೆ ನಾನು ವಾಡೆಕ.
ಹಾಂ ಹಾಂ
ಅಲ್ಲಿ ಅವರು ಏನ್ ಮಾಡ್ತಾರೆ, ಈ ಸತ್ಯ ಹರಿಶ್ಚಂದ್ರ ನಾಟಕವನ್ನು ಆಡಿಸಿ ನೋಡಿಸಿ ಎಷ್ಟು ಐವತ್ತು ತುಲಿದು ಅಂತ ಹೇಳ್ತಾರೆ.
ಹಾಂ ಹಾಂ ಸರ್. ಹಾಂ.
ಐವತ್ತು ತುಲಿದು ಏನದ ಒಂದು ಗದೆಯೇನೋ ಅವರಿಗೆ ಕಾಣಿಕೆಯಾಗಿ ನೀಡಿದರು ಅಂತಿರ್ತಕ್ಕಂಥದ್ದು ದಾಖಲಿದೆ. ಮತ್ತು ಅವ್ರ ಮನೆಯೊಳಗೆ ಅವ್ರ ಮೊಮ್ಮಕ್ಕಳು ಅದಾರೆ, ಅವರು ನನಗೆ ಹೇಳಿರ್ತಕ್ಕಂಥದ್ದು ಇದು ಮಾಹಿತಿ.
ಐವತ್ತು ತೊಲೆದು ರೀ. ಹಾಂ ಹಾಂ ಹಾಂ
ಏಣಿಗೆ ಬಾಳಪ್ಪನವರು ಕೂಡ ಸಂದರ್ಶನ ಮಾಡಿದ್ದೆ ನಾನು.
ಹಾಂ
ಏಣಿಗೆ ಬಾಳಪ್ಪನವ್ರನ್ನ ಎರಡು ಸಾರಿ ಸಂದರ್ಶನ ಮಾಡಿದ್ದೆ, ಸಿದ್ದರಾಮಪ್ಪನವ್ರ ಬಗ್ಗೆ ಹೇಳ್ರಿ ಅಂತೇಳಿ.
ಹಾಂ ಹಾಂ ಹಾಂ
ನೋಡ್ರಿ, ಏಣಿಗೆ ಬಾಳಪ್ಪನವರು ದೊಡ್ಡ ಕಲಾವಿದರು, ಮಹಾನ್ ಕಲಾವಿದರು.
ದೊಡ್ಡ ಕಲಾವಿದರು. ಹೌದು ಸರ್.
ಇನ್ನೊಬ್ಬ ಕಲಾವಿದನ ಬಗ್ಗೆ ಎಷ್ಟು ಅಭಿಮಾನದಿಂದ ಮಾತಾಡಿದರು ಅಂತಂದ್ರೆ,
ಹಾಂ
ಹಂದಿಗನೂರು ಸಿದ್ದರಾಮಪ್ಪನವರು ಒಂದೇ ಮಾತು ಹೇಳಿದರು.
ಹಾಂ ಸರ್. ಹಾಂ
ಹಂದಿಗನೂರು ಸಿದ್ದರಾಮಪ್ಪನವರು ರಂಗಭೂಮಿಯ ಕ್ರಾಂತಿ ಪುರುಷ ಅಂತಕ್ಕಂಥ ಮಾತನ್ನು ಹೇಳಿದರು.
ಹಾಂ ವೆರಿ ಗುಡ್, ವೆರಿ ಗುಡ್.
ನೋಡ್ರಿ, ಇದು ಇಲ್ಲಿ ಬಳಸಿರ್ತಕ್ಕಂಥ ಪದ ನೋಡ್ರಿ, ಹೇಳಿರುವುದನ್ನು ನೋಡ್ರಿ.
ಹ್ಞೂ ಹ್ಞೂ
ಇನ್ನೊಬ್ಬ ಎದುರಿಗೆ ಸಣ್ಣ ಕಲಾವಿದ ಇರ್ಲಿಕ್ಕ, ದೊಡ್ಡ ಕಲಾವಿದನೇ ಇರ್ಲಿಕ್ಕ, ಏಣಿಗೆ ಬಾಳಪ್ಪನವರು ನೋಡ್ರಿ ಎಷ್ಟು ಮೆಚ್ಚುಗೆಯಿಂದ ಆಡಿರ್ತಕ್ಕಂಥ ಮಾತುಗಳು.
ಸರಿ ಸರ್. ಹ್ಞೂ ಹೌದು ಸರ್, ಹೌದು ಸರ್.
ಹಿಂದಿ ಸಿನಿಮಾದಲ್ಲಿ ರಾಜ್ಕುಮಾರ್ ಏನು ಹೊಸ ಹೊಸ ಪ್ರಯೋಗ, ಪೃಥ್ವಿರಾಜ್ ಕಪೂರ್, ರಾಜ್ ಕಪೂರ್, ರಾಜ್ಕುಮಾರ್ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇದ್ರಲ್ಲ, ಅಂತ ಪ್ರಯೋಗ ವೃತ್ತಿ ರಂಗಭೂಮಿಯಲ್ಲಿ ಸಿದ್ದರಾಮಪ್ಪನವರು ಮಾಡಿರತಕ್ಕಂಥ ಮಾತನ್ನ ಯಾರು ಏಣಿಗೆ ಡಾಕ್ಟರ್ ಏಣಿಗೆ ಬಾಳಪ್ಪನವರು ಹೇಳಿರ್ತಕ್ಕಂಥ ಮಾತುಗಳು.
ಹಾಂ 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 ಇವರು ಮಾಡಿದ್ರು. ಹ್ಞೂ ಹ್ಞೂ ಏಣಿಗೆ ಬಾಳಪ್ಪ ಸಾಹೇಬ್ರು. ಹ್ಞೂ ಹ್ಞೂ
ಈಗ ಫೀಲ್ಡ್ ವರ್ಕಿಗೆ ಹೋದಾಗ ಈಗ ಅವ್ರ ಬಗ್ಗೆ ಇದ್ದಿರ್ತಕ್ಕಂಥ ನಾಟಕದ ಈ ಕೆಲವೊಂದು ಫೋಟೋಗಳು
ಹಾಂ ಸರ್. ಹ್ಞೂ
ಸಿಗ್ಲಿಲ್ರಿ.
ಹಾಂ ಸರ್.
ಇಲ್ಲೇ ನಮ್ಮ ಮುತ್ತು ಶಾಬಾದಿ ಅಂತಿದ್ದಾರೆ, ಆ ಗುರಪ್ಪನವರ, byakod ಗುರಪ್ಪನವರ ಅವರು ಮಗ ಆಗಬೇಕು, ಆ ಗುರಪ್ಪನವರ ಸೋದರ ಮಗ ಆಗಬೇಕು.
ಹಾಂ. ಹಾಂ, ಅದೇ ಒಂದು ದ್ವಾರ ಬಾಗಿಲು ಕಟ್ಸ್ಯಾರ. ಹಾಂ. ಹಾಂ ಹಾಂ.
ಆ ನಾ byakod ಗುರಪ್ಪನವರು ಇವ್ರ ಬಗ್ಗೆ ಮೊದಲು ಹೇಳ್ತೀನಿ.
ಹ್ಞೂ ಹ್ಞೂ
ಶಿ ಹಂದಿಗನೂರಿನ ದೊಡ್ಡ ಕಲಾವಿದರು ಮತ್ತು ನಿರ್ದೇಶಕರು, ಸಾಕಷ್ಟು ಅವರು ಪಾತ್ರಗಳನ್ನು ಮಾಡಿದ್ದಾರೆ ಸಿದ್ದರಾಮಪ್ಪನವರ ಕಂಪ್ನಿಯೊಳಗೆ.
ಹ್ಞೂ. ಹಾಂ. ಹಾಂ, ಹೌದು ಸರ್. ಹಾಂ.
ಆಮೇಲೆ ನಾಟಕಗಳನ್ನ ಡೈರೆಕ್ಷನ್ ಮಾಡ್ಲಿಕ್ಕೆ ಆ ಬೇರೆ ಕಡೆ ಹೋಗ್ತಾ ಇದ್ರು.
ಹಾಂ.
ಸಿದ್ದರಾಮಪ್ಪ ತೀರ್ಕೊಂಡ ನಂತರ ಈ ಗುಲ್ಬರ್ಗಾ ಜಿಲ್ಲೆ, ಕಲಬುರಗಿ ಜಿಲ್ಲೆಯ ಜೇವರ್ಗಿ, ಈ ಸಗರ್ ಮುಂತಾದ ಸಗರ, ಶಹಾಪುರ ಈ ಭಾಗದಾಗ ಅವ್ರು ಹೆಚ್ಚಿಗೆ ಬೇಡಿಕೆ ಇತ್ತು, ನಾಟಕಗಳನ್ನು ಕಲಿಸ್ಲಿಕ್ಕೆ ಹೋಗ್ತಾ ಇದ್ರು.
ಹಾಂ. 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 ಹೋಗ್ತಿದ್ರು. ಹಾಂ.
ಇಬ್ರು ಇಬ್ಬರಿಗೂ ಕೂಡ ಹಳೆಯ ಮಾವನ ಒಂದು ಸಂಬಂಧ ಐತಿ.
ಹ್ಞೂ. ಹಾಂ. ಹಾಂ ಸರ್.
ವಾರಿಗೆ ಒಳಗ ಸಿದ್ದರಾಮಪ್ಪನವ್ರು ದೊಡ್ಡವರು, ಸಂಬಂಧದಲ್ಲಿ ಮಾವ ಆಗಬೇಕು, ಗುರಪ್ಪ ಮಾಸ್ತರು ಹಳೆ ಆಗಬೇಕು.
ಹಾಂ. ಗುರು ಹಾಂ, ಗುರಪ್ಪ ಮಾಸ್ತರ್ ಸಣ್ಣವರು. ಹಳೆಯವರು.
ಯಾಕ್ರಿ ಮಾವ ತೀವ್ರ ಅನ್ನೋರು, ಏನಪ್ಪ ಹಳೆ ಅಂತ ಅವ್ರು ಅನ್ನೋರು.
ಹಾಂ.
ಒಂದು ಇಬ್ಬರದ್ದು ದೊಡ್ಡ ಜೋಡಿ ಇದು ಕಂಪ್ನಿ ಒಳಗೆ, ನಾಟಕ ಕಂಪ್ನಿ ಒಳಗೆ.
ಹಾಂ ಹಾಂ ಹಾಂ.
ಇಬ್ಬರನ್ನ ಸುರಪುರದ ಆಗಿನ ದೊರೆಗಳು ಇವ್ರನ್ನ ಕರೆಸಿ ನಾಟಕ ಆಡಿಸಿ ದರ್ಬಾರ್ನ್ಯಾಗ ಇವ್ರಿಗೆ ಇಬ್ಬರಿಗೂ ಬಿರುದುಗಳನ್ನು ಕೊಟ್ಟರು ಅಂತಿರ್ತಕ್ಕಂಥದ್ದನ್ನ ಆ ಏನು ಮೌಖಿಕವಾಗಿರ್ತಕ್ಕಂಥ ದಾಖಲೆಗಳನ್ನ ಮುತ್ತು ಶಾಬಾದಿ ಅವರು, ಅವರು ಸ್ಥಳೀಯ ಏನದೇ ನಮ್ಮ ಜಿಲ್ಲೆಯ ಭಾಜಪ ಮುಖಂಡರವರು, ಮುಖಂಡರಲ್ಲಿ ಒಬ್ಬರು, ಅವರು ಹೇಳಿರ್ತಕ್ಕಂಥ ಒಂದು ಮಾಹಿತಿ.
ಹಾಂ. ಹಾಂ. ಸುರಪುರ ರಾಜಮನೆತನ ಅಂತ. ಹಾಂ. ಹ್ಞೂ. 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 ಹ್ಞೂ.
ಒಬ್ಬರಿಗೆ ನಟಕೇಸರಿ, ಒಬ್ಬರಿಗೆ ನಟಸಾರ್ವಭೌಮ ಅಂತೇಳಿ ಬಿರುದುಗಳನ್ನು ಕೊಟ್ಟಾರೆ, ಸನ್ಮಾನ ಮಾಡ್ಯಾರೆ.
ಹ್ಞೂ. ಸರಿ.
ಈ ಸನ್ಮಾನ ಆ ಸಾಮಾನ್ಯವಾಗಿರ್ತಕ್ಕಂಥ ಸನ್ಮಾನ ಅಲ್ಲ ಇದು.
ಅಲ್ಲ, ಹಾಂ.
ಆಗ ಈ ನಾಟಕಗಳಿಗೆ ಎಷ್ಟು ಡಿಮ್ಯಾಂಡ್ ಇರೋ ಇತ್ತು ಅಂತಿರ್ತಕ್ಕಂಥದ್ದು.
ಹ್ಞೂ. ಹ್ಞೂ.
ಹಿಂಗ ಆಯರಿ ನಾಟಕದಾಗೂ ನಡೀತಾ ಇದ್ದಾವ. ನಾಟಕ ಮುಗಿದ ಮ್ಯಾಗ ಹಾ ಅಭಿಮಾನಿಗಳು ಬಂದಿರತಕ್ಕಂಥವ್ರು ತಮ್ಮ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗೆ ಏನದೆ ಆ ಹೆಣ್ಮಕ್ಳಿಗೆ ಒಳ್ಳೆ ಕಿಮ್ಮತ್ತಿನ ಸೀರೆಗಳನ್ನ ಅಥವಾ ಯಾರೋ ಚಿಕ್ಕ ಪುಟ್ಟ ಬಂಗಾರದ ಉಂಗುರುಗಳನ್ನ, ದುಡ್ಡನ್ನ ಕೊಟ್ಟು ಏನದೆ ತಮ್ಮ ಪ್ರೀತಿ ಅಭಿಮಾನಿಗಳನ್ನ ಅಲ್ಲಿ ತೋರಿಸ್ತಾ ಇದ್ರು.
ಹಾಂ, ನಾಟಕದಾಗ ಅವಾಗ ಆಯರಿ ನಡೀತಿದ್ದು ರೀ. ಹಾಂ. ಹ್ಞೂ. ಕೊಡ್ತಿದ್ರು. ಹ್ಞೂ. ಹ್ಞೂ. ಕೊಡ್ತಿದ್ರು ಸರ್ ಅವಾಗ ಹಿಂದಿನ ಕಾಲ.
ಇದು ಹಂದಿಗನೂರ ಸಿದ್ದರಾಮಪ್ಪನ ಕಂಪನಿಯೊಳಗ, ಈಗಿನ ಆಧುನಿಕ ನಾಟಕ ಕಂಪನಿಗಳಲ್ಲಿ ಕೂಡ ಇದು ನಡೀತದೆ. ಅವಾಗ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಇದು ಏನಾಗ್ತೈತೆ ನಡೀತಾ
ನಡೀತು. ಹೆಚ್ಚಿಗಿತ್ತು ರೀ ಅವಾಗ. ಹ್ಞೂ. ಅವಾಗ ರಾಜಮನೆತನಗಳಿದ್ವು ಅಲ್ರಿ, ಹೆಚ್ಚಿಗೆ ಕೊಡ್ತಿದ್ದರು.
ಹೆಚ್ಚಿಗೆ ಕೊಡ್ತಿದ್ರು ಜನ.
ಹ್ಞೂ.
ಗೌಡ್ಕಿ ಮಂತನಗಳಿದ್ರು, ಜಾಗೀರ್ದಾರಿದ್ರು, ಕುಲಕರ್ಣಿಯವರೆಲ್ಲ ಇದ್ರಲ್ಲ, ಅವಾಗ ಸಾಕಷ್ಟು ಅವರನ್ನು ಆಯರಿಗೆಯನ್ನು ಮಾಡ್ತಾರೆ.
ಹ್ಞೂ. ಹ್ಞೂ.
ಆದ್ರೆ ಒಂದ್ ನೆನ್ಪಿಡ್ರಿ, ಹಂದಿಗನೂರು ಸಿದ್ದರಾಮಪ್ಪನವರ ಕಂಪ್ನಿ ವಿಶ್ವ ಕಲಾರಂಜಿನಿ ಏನ್ ಕಂಪ್ನಿ ಇದೆ ಅಲ್ಲ, ಈ ಕಂಪನಿ ಅದ್ದೂರಿ ಕಂಪನಿ ಅಂತ ತಿಳ್ಕೊಬೇಡ್ರಿ, ಅಬ್ದೂರಿ ಕಂಪನಿ ಅಂತ ತಿಳ್ಕೊಬೇಡ್ರಿ.
ಹ್ಞೂ. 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 ಹ್ಞೂ.
ಸಾಧಾರಣವಾಗಿರ್ತಕ್ಕಂಥ ಪರದೆ.
ಹ್ಞೂ.
ಮತ್ತ ಶಿವಾಸನ ಸೀನ್ಗಳಿದ್ದ ಹೆಂಗ್ ಮಾಡ್ತಿದ್ರು ಅವ್ರ ಕಂಪ್ನಿ ಒಳಗ?
ಹ್ಞೂ.
ಒಂದು ಕಟ್ಗಿ ಕುರ್ಚಿ, ಸಾದಾ ಕಟ್ಗಿ ಕುರ್ಚಿ, ಅದ್ರ ಮ್ಯಾಗ ಒಂದು ಕೆಂಪ ಬುರ್ನಾಸ್ ಹಾಕಿದ್ರತ್ರಿ.
ಹ್ಞೂ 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 ಹ್ಞೂ
ಬುರ್ನಾಸ್ ಅಂತ ಕೆಂಪು ಅರಿವಿ ಹಾಕಿ ಅದು ಸಿಂಹಾಸನ ಅನ್ನೋ ಕಲ್ಪನೆ ಬರೋಂಗೆ ಮಾಡ್ತಿದ್ರು.
ಬರೋಂಗೆ ಮಾಡ್ತೀವಿ. ಹಾಂ ಹಾಂ
ಮತ್ತು ಇವರು ಪಾತ್ರಕ್ಕೆ ತಕ್ಕಂಗೆ ಏನದೆ ಸಾದಾ ಅರ್ಬಿಗಳಲ್ಲಿ ಅಭಿನಯಿಸೋರು.
ಹಾಂ ಹ್ಞೂ ಹ್ಞೂ
ಲೈಟಿಂಗ್ ಇರಲಿಲ್ಲ ಇಷ್ಟು. ಇದ್ರ ಕಂಪ್ನಿ ಅವಾಗ ಲೈಟ್ ಎಲ್ಲ ಬಂದಿದ್ರು, ಇವ್ರ ಕಂಪ್ನಿಗೆ ಲೈಟಿನ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ಲಿಲ್ಲ.
ಹ್ಞೂ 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 ಅವಾಗ ಹಿಂದಕ್ಕೆ ಗ್ಯಾಸ ಗೀಸ ಉಪಯೋಗ ಮಾಡ್ತಾರೆ.
ಲೈಟಿನ ವ್ಯವಸ್ಥೆ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಹೆಂಗಿತ್ತು? ಹಂಡೆ ಗ್ಯಾಸ್ ಇದ್ದು, ಹಂಡೆ ಗ್ಯಾಸ್ ಅಂತಿತ್ತು.
ಹಾಂ. ಹ್ಞೂ ಹ್ಞೂ
ಹಂಡೆ ಗ್ಯಾಸಿನ ಜೊತೆಗೆ ಈಗ ಈ ಅಗಟಿ ಒಳಗೆ ಕುಟುಂಬ ಕುಳ್ಳು ಹಾಕಿ ಅಗ್ಗಿ ಮಾಡ್ತಾರೆ ನೋಡ್ರಿ, ಅದ್ರೊಳಗೆ ರ್ಯಾಳ ಹಾಕಿದ್ರಂತ.
ಹ್ಞೂ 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 ಹ್ಞೂ
ರ್ಯಾಳ ರಾಳ ಅಂತ ಕರಿತದಲ್ಲ, ಆ ರ್ಯಾಳ ಹಾಕಿರ್ತಾರೆ. ರ್ಯಾಳ ಹಾಕಿದ ಮ್ಯಾಗ ಅದು ಎಷ್ಟೋ ತನ ಅದು ಜ್ವಾಲೆಗಳ ಒಂದು ಬೆಳಕಿನೊಳಗೆ ಇವರು ನಾಟಕಗಳನ್ನ ಆಡ್ತಾ ಇದ್ರು ಆಡ್ತಾ ಇದ್ರು.
ಹ್ಞೂ ಆಡ್ತಾಯಿದ್ರು. ಹಾಂ
ಇವ್ರ ಧ್ವನಿ ಮೈಕುನಿರಲಿಲ್ಲ ಕಂಪ್ನಿ ಒಳಗೆ.
ಹ್ಞೂ ಹೌದು ಸರ್.
ನಮ್ಮ ಮೊದಲ ಹೇಳಿದೆ ಕಂಚನ್ ಕಂಠ ಅಂತ.
ಹಾಂ ಹಾಂ
ಎಂಥ ಕಂಚನ್ ಕಂಠ ಇದ್ರು ಕೂಡ ಸುಮಾರು ಎರಡರಿಂದ ಮೂರು ಕಿಲೋಮೀಟರ್ಗಳು ದೂರದವರೆಗೆ ಇವರ ಏನದೆ ಧ್ವನಿ ಕೇಳ್ತಾ ಇತ್ತಂತ ಐತಂತ.
ಧ್ವನಿ ನೋಡಿ.
ನಾಟಕಕ್ಕೆ ಬರ್ಲಿಕ್ಕ ಸಾಧ್ಯವಾಗದೆ ಇದ್ದಿರ್ತಕ್ಕಂಥ ಜನ ಜನತೆ ಏನಿತ್ತಲ್ಲ, ಮನ್ಯಾಗ ಕುತ್ಕೊಂಡು ಇವರ ಧ್ವನಿಯನ್ನು ಕೇಳಿ ಇವರ ಅಭಿನಯವನ್ನ ಆಸ್ವಾದನೆ ಮಾಡ್ತಾ ಇತ್ತು.
ಹೌದು. ಹ್ಞೂ ಹ್ಞೂ
ಹದಿನೈದು ನಿಮಿಷ ಇದು ಗ್ರೇಟ್.
ನೋಡಿ, ಎರಡೆರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಕೇಳಿಸ್ತಿತ್ತಂದ್ರೆ ಅದು ಎಂಥ ಕಂಚಿನ ಕಂಠ ಇರ್ಬೇಕು ರೀ.
ಒಮ್ಮೆ ಚರ್ಚೆದಾಗ ಹಿಂಗ ಆಗ್ತೈತಿ.
ಹ್ಞೂ
ನನಗ ಈ ಡಾಕ್ಟರ್ ಏಣಿಗೆ ಬಾಳಪ್ಪನವರೇ ಇದು ಈ ವಿಷಯವನ್ನು ಹೇಳಿರ್ತಕ್ಕಂಥದ್ದು.
ಹ್ಞೂ
ಎರಡು ಕಂಪ್ನಿ ಇದ್ದು ಜಾತ್ರೆಗೆ, ಸಿದ್ದರಾಮಪ್ಪನ ಕಂಪ್ನಿ ನಿಂತು ಮತ್ತೆ ಏಣಿಗೆ ಬಾಳಪ್ಪನ ಕಂಪ್ನಿ ನಿಂತು.
ಹ್ಞೂ
ಅಲ್ಲಿ ಯಾಕೋ ಸ್ವಲ್ಪ ಆ ಸಿದ್ದರಾಮಪ್ಪನ ಕಂಪ್ನಿಗೆ ನೋಡುಗರ ಸಂಖ್ಯೆ ಸ್ವಲ್ಪ ಕಮ್ಮಿ ಆಯ್ತಂತ,
ಹ್ಞೂ ಹ್ಞೂ ಹಾಂ ಸರ್.
ಕಮ್ಮಿ ಆಯ್ತು. ಇವ್ರ ಕಂಪ್ನಿಯಲ್ಲಿ ಇದ್ದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆ ಸಿದ್ದರಾಮಪ್ಪನವರ ಕಂಪ್ನಿಯ ಬಗ್ಗೆ ಸ್ವಲ್ಪ ಏನೋ ಸಣ್ಣದಾಗಿ ಮಾತಾಡಿದ್ರು.
ಹ್ಞೂ ಹ್ಞೂ
ಏ ಅದೇನೈತ್ರಿ ಕಂಪ್ನ್ಯಾಗ ಅಂತ ಹಿಂಗೇನೇನು
ಹ್ಞೂ ಹ್ಞೂ
ಅದು ಹೋಗಿ ಸಿದ್ದರಾಮಪ್ಪನವ್ರ ಕಿವಿಗೆ ಬಿತ್ತು.
ಹ್ಞೂ
ಸ್ವಲ್ಪ ತ್ರಾಸ ಆಗೋದು ನೋಡ್ರಿ ನೋಡ್ರಿ ನಾವು ಮಾಡೋ ಕೆಲಸದಾಗ ನಾವು ಸತ್ಯ ಇತ್ತು ಅಂತಂದ್ರೆ ಯಾರು ನಮ್ಗೆ ಸ್ವಲ್ಪ
ಹ್ಞೂ ಹೌದು
ಅಪದ ಮಾಡಿಸಿದ್ರು, ಗೇಲಿ ಮಾಡಿದ್ರು, ಲೆವಡಿ ಮಾಡು ಅಂತಂದಾಗ ಸ್ವಲ್ಪ ಸಿಟ್ಟು ಬರೋದು ಸಹಜ.
ಹೌದು ಸರ್.
ಅವ್ರು ಸಿದ್ದರಾಮಪ್ಪನವರು ಆ ಏನ್ಗೆ ಬಾಳಪ್ಪಾಜರ ಅವ್ರ ಹತ್ರ ಬಂದು ಭೇಟಿ ಆದ್ರು.
ಹ್ಞೂ ಹ್ಞೂ
ಪರ ಯಾಕ್ರಿ ನಿಮ್ಮ ಕಂಪ್ನ್ಯಾಗ ಅವರು ನನ್ಗೆ ಆ ವ್ಯಕ್ತಿ ಹಿಂಗೆ ಹೇಳ್ಯಾರತ್ತ ನೋಡ್ರಿ, ಆ ವ್ಯಕ್ತಿಗೆ ಹೇಳ್ರಿ ನಾನು ಏನ್ ಅದೀನಿ ಅಂತ ಹೇಳಿ ಆ ವ್ಯಕ್ತಿಗೆ ಗೊತ್ತಿಲ್ಲ, ಅದಕ್ಕೆ ಮಾತಾಡನ್ರಿ ಅಂತ ಹೇಳಿದ್ರು ಸಿದ್ದರಾಮಪ್ಪನವರು.
ಹ್ಞೂ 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 ಹಾಂ ಹಾಂ ಹಾಂ
ಅವಾಗ ಏನ್ಗೆ ಬಾಳಪ್ಪನವ್ರು ಹೇಳಿದ್ರಂತ, ಆಯ್ತಪ್ಪ ಅವ್ರು ಮಾತಾಡಬಾರ್ದಾಗಿತ್ತು, ಅವ್ರನ್ನ ಎಲ್ಲ ಹೇಳಿ ಇನ್ನೊಮ್ಮೆ ಹಿಂಗೆ ಮಾತಾಡಬೇಡ ಅಂತ ಹೇಳ್ತೀನಿ ಅಂತ ಹೇಳಿ ಅವ್ರು ಏನ್ ಮಾಡಿದ್ರಂತ ಸಿದ್ದರಾಮಪ್ಪನವರನ್ನ ಏನದೇ ಸಮಾಧಾನ ಮಾಡಿ ಹೇಳಿ ಕಳಿಸಿದ್ರಂತ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಮಾಧಾನ ಮಾಡ್ತಕ್ಕಂಥ ಜವಾಬ್ದಾರಿ ತಾವು ತಗೊಂಡ್ರಂತ ಯಾರು ಏಣಿಗೆ ಬಾಳಪ್ಪ.
ಹಾಂ ಏಣಿಗೆ ಭಾಳ.
ಇದು ಅವ್ರು ಹೇಳಿರ್ತಕ್ಕಂಥ ಮಾತು.
ಸರಿ.
ಇಲ್ಲಿ ಆ ಕೆಲವೊಂದು ಈ ನನ್ನ ಪುಸ್ತಕದೊಳಗೆ ಅವ್ರ ಕೆಲವೊಂದು ಡೈಲಾಗ್ ಒಂದು ಎರಡು ಡೈಲಾಗ್ಸ್ ಗಳನ್ನ ನಾನು ನಿಮ್ಗೆ ಹೇಳ್ತೇನೆ,
ಇದೊಂದು ಬದುಕಿ, ಇದೊಂದು ಜನ್ಮವೇ. ಎಂತಹ ದುರ್ವಿಧಿ, ಇದೆಂತಹ
ಹಾಂ.
ಹೆಂಗಿರ್ತಿತ್ತು ಅವರು ಡೈಲಾಗ್ಸ್ ಅಂತ.
ಹಾಂ.
ಈಗ ರಾಜ್ಕುಮಾರ್ ಅವರಿಗೆ ಒಳ್ಳೆ ಡೈಲಾಗ್ ಬರ್ತಕ್ಕಂಥ ಈ ಸಾಹಿತಿಗಳ ದಂಡ ಹೆಂಗಿರ್ತಿತ್ತು ಹಾಗೆ ಬೇಕು ಅಂತಂದ್ರೆ ಅಭಿನಯ ಬೇಕು, ಬರೀ ಬಾಯಿಂದ ಹೇಳೋದಲ್ರಿ ಅದು, ಇಡೀ ಶರೀರ ಶರೀರನೇ ಆ ಸಂಬಂಧಿಸಿದ ಪಾರ್ಟ್ಸ್ ಏನಿರ್ತಲ್ಲ ಅವುಗಳು ಅವ್ರ ಅಭಿನಯ ಹೇಳೋ ಮುಂದಾಗ ಬರಳ ಕಾಲು ಬೆರಳ ಕುಣಿತಿತ್ತು ಗೊತ್ತ್ರಿ.
ಹಾಂ. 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 ಹಾಂ.
ಡೈಲಾಗ್ ಹೇಳೋ ಮುಂದಾಗ ಮಾತಾಡೋ ಮುಂದಾಗ ಕಾಲು ಬೆರಳು ಕುಣಿತಿದ್ವು ಅಂತ ಇಂಥದ್ದು ಮಾತು ಹೇಳಿರ್ತಕ್ಕಂಥ ಹುಬ್ಬಳ್ಳಿಯವರು ಬೆಳಂಕರ್ ಅಂತ ಹೇಳಿ ಅಲ್ಲಿ ಹೂವಿನ ಕಡೆ ಅಡಗಲಿ ಅವರು ಮತ್ತು ಸಿದ್ದರಾಮಪ್ಪನವರು ಕೂಡಿ ಈ ಗದಗಿನ ಒಂದು ಜಾತ್ರೆಯಾಗ ನಾಟಕ ಕಂಪನಿ ಹಾಕಿದ್ರು.
ಹಾಂ. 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 ಹ್ಞೂ.
ಅಲ್ಲಿ ಅವ್ರು ನಾಟಕ ನೋಡ್ಯಾರ. ಅವ್ರು ಇಲ್ಲಿ ಹೇಳೋ ಅವ ಏನ್ ಅಭಿನಯ ಹೇಳ್ತಾ ಇದ್ರ, ಅಭಿನಯ ಮಾಡ್ತಾ ಇದ್ರ ಕಾಲು ಬೆರಳುಗಳು ತಕ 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 ಕುಣಿತಾ ಇದ್ವು ಅಂತ.
ಹ್ಞೂ. ಅಚ್ಚಾ ಅಚ್ಚಾ.
ಬೆರಳು ಕೂಡ ಮಾತಾಡ್ತಿದ್ದು, ಬೆರಳಿಗೂ ಭಾಷೆ ಇದ್ದು ಅಂತ, ಕುಣಿ ಬೆರಳಿಗೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ ನೋಡಿ.
ಅಚ್ಚಾ ಅಚ್ಚಾ. ಹಾಂ ಹಾಂ.
ಒಂದು ಸತ್ಯ ಹರಿಶ್ಚಂದ್ರದ ಅವರ ನಾಟಕದ ಒಂದು ಡೈಲಾಗ್ಸ್ ಹೇಳ್ತಾರೆ.
ಹಾಂ. ಹಾಂ.
ತಾರಾಮತಿ ಲೋಹಿತಾಶ್ವನ ಶವವನ್ನ ಸ್ಮಶಾನಕ್ಕೆ ತಂದಾಳ್ರಿ.
ಹ್ಞೂ. ಹ್ಞೂ.
ಹೌದ್ರಿ? ಅಲ್ಲೇ ಸ್ಮಶಾನ ಕಾಯ್ತಿರ್ತಕ್ಕಂಥವನು ಗಂಡನೇ
ಹ್ಞೂ.
ಹರಿಶ್ಚಂದ್ರ.
ಹ್ಞೂ.
ತನ್ನ ಹೆಂಡತಿ ಮಗನ ಶವ ತಂದ್ರು ಅವ ತನ್ನ ಹೆಸರನ್ನ ಹೇಳುವಂಗಿಲ್ಲ, ತಾ ಯಾರ ಅಂತ ಗುರ್ತು ಹೇಳುವಂಗಿಲ್ಲ.
ಹ್ಞೂ. ಹ್ಞೂ. ಸರಿ ಸರಿ.
ಹೌದ್ರಿ?
ಹ್ಞೂ.
ಹರಿಶ್ಚಂದ್ರ ಹೇಳ್ತಾನ್ರಿ, ತಾರಾಮತಿ ಹೇಳ್ತಾನ.
ಹ್ಞೂ. ಹ್ಞೂ.
ಆಕೆ ಏನ್ ಹೇಳ್ತಾಳ, ಈ ಶವ ದಹನ ಮಾಡ್ಬೇಕಪ್ಪ, ಚಿತೆಯೊಳಗಿಡಪ್ಪ ಅಂತ ಹೇಳಿ ಬೇಡ್ಕೊಂತಾಳೆ, ಅರ್ಥ ಕಣ್ಣೀರ್ ತೆಗೆದು.
ಹ್ಞೂ. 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 ಹ್ಞೂ.
ಅವಾಗ ಹರಿಶ್ಚಂದ್ರ ಪಾತ್ರಧಾರಿ ಸಿದ್ದರಾಮಪ್ಪನವರು ಅವ್ರು ಏನ್ ಹೇಳ್ತಾ ಇದ್ರು, ಮೊದಲು ದಕ್ಷಿಣೆಯನ್ನು ಕೊಡು, ಹಂಗ ಸುಡಾಕ್ ಬರುದಿಲ್ಲದು, ದಕ್ಷಿಣ ಕೊಡ್ಬೇಕಾಗ್ತೈತಿ, ಕಾಸು ಕೊಡ್ಬೇಕಾಗ್ತದೆ.
ಹ್ಞೂ. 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 ಹ್ಞೂ.
ತಾರಾಮತಿ ಹೇಳ್ತಾಳ್ರಿ, ನನ್ನಲ್ಲಿ ಕೊಡಲು ದಕ್ಷಿಣೆಯ ಹಣವಿಲ್ಲ, ಇಲ್ಲಪ್ಪ ನನ್ನ ಹತ್ರ ರೊಕ್ಕ ಇಲ್ಲ, ಹ್ಯಾಂಗಾರ ಮಾಡಿ ಇದನ್ನ ಚಿತೆಗೇರಿಸಿ ದಹನ ಮಾಡಪ್ಪ ಅಂತ.
ಹ್ಞೂ. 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 ಹ್ಞೂ.
ಹರಿಶ್ಚಂದ್ರ, ನೀನು ಕೊಟ್ಟ ದಕ್ಷಿಣೆ ನನ್ನ ಒಡೆಯನಿಗೆ ಸಲ್ಲಬೇಕಲ್ಲ, ಇದು ನನಗಲ್ಲ, ನಾನು ಇಲ್ಲೇ ಒಬ್ಬ ಆಳು, ನನ್ನ ಮಾಲಕಿಗೆ ರೊಕ್ಕ ಕೊಡಬೇಕು, ಪುಕ್ಕಟೆ ಇದು ಕೆಲಸ ಆಗೋದಿಲ್ಲ, ದಕ್ಷಿಣೆ ಕೊಡು ಅಂತ ಹೇಳ್ತಾನೆ.
ಹ್ಞೂ. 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 ಸರಿ ಸರಿ.
ತಾರಾಮತಿ, ಈಗ ನಿನ್ನ ಒಡೆಯ ಇಲ್ಲಿಲ್ಲ, ನನ್ನನ್ನು ಬಿಟ್ಟರೆ ಆತನಿಗೆ ತಿಳಿಯುವುದೆಂತು?
ಹ್ಞೂ. ಹ್ಞೂ. ಹ್ಞೂ.
ಅಯ್ಯೋ ಒಡೆಯ ಒಡೆಯ ಅಂತ ಯಾಕೆ ಹೇಳ್ತಾ ಇದ್ದೀಪ್ಪ, ಮಾಲಕ್ ಇಲ್ಲಿಲ್ಲ, ಸ್ವಲ್ಪ ಏನಾರು ಮಾಡಿ ಸಹಕರಿಸಪ್ಪ, ಮಾಲಕ್ ಇಲ್ಲಿಲ್ಲಲ್ಲ, ನನ್ಗ ನಿನಗೆ ಬಿಟ್ರೆ ಇಬ್ಬರು ಯಾರಿಗೂ ಗೊತ್ತಾಗುದಿಲ್ಲ ಈ ವಿಷಯ ಅಂತ ಅಕ್ಕಿ ಹೇಳ್ತಾಳೆ.
ಹ್ಞೂ. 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 ಹ್ಞೂ.
ಹರಿಶ್ಚಂದ್ರ, ಪಾತ್ರಧಾರಿ ಸಿದ್ದರಾಮಪ್ಪನವ್ರು ಏನ್ ಹೇಳ್ತಾರೆ, ಅಗ್ನಿ ಸುಟ್ಟು ಬಂದ್ಬಿಡ್ತವ್ರಿಗೆ.
ಹ್ಞೂ. ಹ್ಮ್.
ನಾ ದಕ್ಷಿಣ ಕೊಡಾಕ ಅನ್ನಕತ್ತೀನಿ, ದಕ್ಷಿಣ ಕೊಡಾಕ ಒಲ್ಲೆ ಅಂತ ಹೇಳ್ತಾಳೆ.
ಹ್ಮ್.
ಏನು ಹೇಳುತ್ತಿರುವೆ?
ಹ್ಮ್.
ನಾನು ವಂಚಿತನಾಗಿ ಅನ್ನ ಕೊಟ್ಟ ಸ್ವಾಮಿಗೆ ದ್ರೋಹ ಮಾಡಲೇ?
ಹ್ಮ್.
ನಿನ್ನ ಹೃದಯದಲ್ಲಿರುವ ಕೊಳಕೆಯೇ ನಿನಗೆ ಈ ಸ್ಥಿತಿಗೆ ತಂದಿದೆ ಅಂತ ಹೇಳಿದ ಕೂಡಲೇ ತಾರಾಮತಿ ಪಾತ್ರಧಾರಿಣಿ ಹೇಳ್ತಾಳೆ, ಅಯ್ಯ ದಯ ತೋರು, ನೋಡಪ್ಪ ನನ್ನ ಮ್ಯಾಲೆ ಸ್ವಲ್ಪ ದಯ ಇರ್ಲಪ್ಪ,
ಹ್ಮ್. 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 ಹ್ಮ್.
ನಾನು ಹರಿಶ್ಚಂದ್ರನ ಪತ್ನಿ ತಾರಾಮತಿ ಇದ್ದೇನೆ.
ಹ್ಮ್.
ನೋಡ್ರಿ, ಹರಿಶ್ಚಂದ್ರ ತನ್ನ ಹೆಂಡತಿನ ಗುರ್ತು ಹಿಡಿದಿರ್ಬೇಕು, ಆದ್ರೆ ಇವಳು ಗಂಡನ ಗುರ್ತು ಹಿಡಿದಿಲ್ಲ,
ಹ್ಮ್. ಹ್ಮ್. ಹ್ಮ್.
ಗುರ್ತು ಹಿಡಿದಿಲ್ಲ.
ಅಚ್ಚಾ.
ಅದಕ್ಕೆ ಹೇಳ್ತಾಳೆ, ನಾ ಸತ್ಯವಂತನಾದ ಹರಿಶ್ಚಂದ್ರನ ಹೆಂಡತಿ ತಾರಾಮತಿ ಇದೀನಿ, ಹಂಗ್ ಮಾಡಬೇಡಪ್ಪ, ಇದ್ರ ನಾನೇ ಕೊಡ್ತಾ ಇರ್ಲಿಲ್ಲ, ನಾನು ಸುಳ್ಳು ಹೇಳೋದಿಲ್ಲಪ್ಪ ಅಂತ ಭಿನ್ನ ಮಾಡ್ಕೊಂಡ್ಲು.
ಹ್ಮ್. ಹ್ಮ್. ಹಾ ಸರ್.
ಮುಂದೆ ನೋಡಿ, ಹರಿಶ್ಚಂದ್ರ ದಿಟ್ಟಿ ಇಷ್ಟ್ ನೋಡ್ತಾನೆ ತಾರಾಮತಿ ಕಡೆಗೆ, ಹ್ಮ್ ತಲೆ ಅಲ್ಲಾಡಿಸ್ತಾನೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಅಂತಂದ್ರ ಅರ್ಥ, ನಾನು ಹರಿಶ್ಚಂದ್ರ, ನೀನು ತಾರಾಮತಿ,
ಹ್ಮ್. ಹ್ಮ್. ಹ್ಮ್.
ಹೋಗಿ ಕೆಲಸ ಕೊಟ್ಟ ಒಡೆಯನಿಂದ ನೀನು ಹಣ ತೆಗೆದುಕೊಂಡು ಬಾ, ನಾನು ವಂಚನೆ ಮಾಡಲಾರೆ, ನಡಿ ನಡಿ.
ಹ್ಮ್.
ನೀ ತಾರಾಮತಿ, ನಾ ಹರಿಶ್ಚಂದ್ರ, ಎಲ್ಲ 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 ಹೋಗು ನಿನ್ನ ಮಾಲಕನ ಹತ್ರ, ಯಾರ ನೀ ಎಲ್ಲಿ ಕೆಲಸ ಮಾಡಕತ್ತಿ, ಯಾರದ ನಿನ್ನ ಒಡೆಯ ಯಾರಿದ್ದಾನೆ, ಪತಿ ಯಾರಿದ್ದಾನೆ, ಸಂಬಂಧಪಟ್ಟವ್ರು ಯಾರಿದ್ದಾರೆ, ಹೋಗಿ ಅವ್ರ ಕಡೆಯಿಂದ ರೊಕ್ಕ ಇಸ್ಕೊಂಬ.
ಹ್ಮ್. ಹ್ಮ್. ಹಾ.
ಆ ತಾರಾಮತಿ ಹೇಳ್ತಾಳೆ, ನಾನು ಬರುವವರೆಗೆ ಈ ಶವದ ರಕ್ಷಣೆಯನ್ನು ನೀನು ಮಾಡಬೇಕು.
ಹ್ಮ್.
ನೋಡಪ್ಪ, ನಾಯಿ ನರಿ ತಿರುಗಾಡ್ತಿರ್ತಾವ, ನಾನು ಬರ್ತಾನ ಸ್ವಲ್ಪ ಹೆಣ ಕಾಯಪ್ಪ, ಆಯ್ತು ರೊಕ್ಕ ತೊಗೊಂಬರ್ತೀನಪ್ಪ, ಏನಾರು ಮಾಡ್ತೀನಪ್ಪ ಅಂತ ಹೇಳ್ತಾಳೆ.
ಹ್ಮ್. ಹ್ಮ್.
ಅಂತ ಹೇಳಿ ಆಕಿ ಹೋಗ್ತಾಳೆ.
ಹ್ಮ್.
ಆಗ ಹರಿಶ್ಚಂದ್ರನಿಗೆ
ಹ್ಮ್.
ಆ ಹೋದ ಹೆಣ್ಮಗಳ ಹೆಸರು ತಾರಾಮತಿ ಅಂತ ಗೊತ್ತಾಗಿ
ಹ್ಮ್.
ಒಳಗೆ ವೇದನೆ ಶುರುವಾಗ್ತದೆ, ಚುಚ್ಚುತ್ತದೆ ತನ್ನ ಹಿಂದಿನ ಆಶ್ರಮ.
ಹ್ಮ್. ಹ್ಮ್.
ಏನ್ ಬಾಯಿ ಬಿಚ್ಚಿ ಹೇಳ್ಕೊಳ್ಳೋಂಗಿಲ್ಲ, ಅದು ನೋಡಿ ಅನುಭವ ಹೆಂಗ ಅನುಭವಿಸ್ತಾ ಇದಾರೆ, ಅಭಿನಯಿಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು.
ಹ್ಮ್. ಹ್ಮ್.
ಈಕೆ ತಾರಾಮತಿ, ನಾನು ಹರಿಶ್ಚಂದ್ರ, ಇವನು ಲೋಹಿತಾಶ್ವ.
ಹ್ಮ್. ಹ್ಮ್.
ಇಲ್ಲ ಇಲ್ಲ, ನನಗೆ ಯಾರೂ ಇಲ್ಲ, ನನಗೆ ಯಾರೂ ಇಲ್ಲ ಅಂತ ಹೇಳಿ ಆ ಶವ ತಗೊಂಡು ತಮ್ಮ ತುಡಿ ಮೇಲೆ ಇಟ್ಕೊಂಡ್ರು.
ಹ್ಮ್. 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 ಹ್ಮ್.
ಇಟ್ಕೊಂಡು ಇಲ್ಲ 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 ಇಲ್ಲ, ನನಗೆ ಯಾರೂ ಇಲ್ಲ ಅಂತೇಳಿ ಮತ್ತೆ ಆ ಕ್ಷಣ ಶವ ಕೆಳಗಿಡೋದು.
ಹ್ಮ್. ಹ್ಮ್. ಹ್ಮ್.
ತಗೊಂಡ್ರೆ ಒಂದು ಪಾಪ, ತಗೊಳ್ದಿದ್ದು ಒಂದು ಪಾಪ, ಉಭಯ ಸಂಕಟದೊಳಗೆ ಸಿಕ್ಕಿ ಬಿದ್ದು ಬಿಟ್ಟಿದ್ದಾರೆ.
ಹ್ಮ್. ಹ್ಮ್. ಹಾ.
ಇಟ್ಟು ಮತ್ತೆ ತೊಡೆಯಿಂದ ಇಳಿಸಿ, ಇಲ್ಲ ಇಲ್ಲ ನನಗೆ ಯಾರೂ ಇಲ್ಲ ಅಂತ ಹೇಳಿ ಆ ಸ್ಟೇಜ್ನಾಗ ಅಭಿನಯ ಹೆಂಗ್ ಮಾಡಿದ್ರೆ, ಮುಂದಕ್ಕೆ ಹೋಗೋದು ಹಿಂದಕ್ಕೆ ಬರೋದು, ಇಲ್ಲ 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 ನನಗೆ ಯಾರು.
ಹ್ಮ್. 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 ಹ್ಮ್.